ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯ. ಶುಭಾಶಯ ಕೋರುವವರು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರು ಹಾಗೂ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಹಾಗೂ ಹುತ್ತದ ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಯುತ ಚಂದ್ರೇಗೌಡ ರವರಿಂದ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯ.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ರಾಜ್ಯದಲ್ಲಿ ಈ ಬಾರಿ ಹೊಸ ವರ್ಷದ ಯುಗಾದಿ ಹಬ್ಬದ ಈ ಒಂದು ಹಬ್ಬ ಏನು ಪ್ರಾರಂಭ ಆಗ್ತಾ ಇದೆ, ಈ ಒಂದು ಹಬ್ಬದ ದಿನ ನಾನು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿ ಚಂದ್ರೇಗೌಡ ಆದ ನಾನು ನಮ್ಮ ಕನ್ನಡ ನಾಡಿನ ಜನತೆಗೆ ಹಾಗೂ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಹಾಗೂ ಬೆಂಗಳೂರಿನ ಜನತೆಗೆ ಮೊಟ್ಟ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಯುಗಾದಿ ಹಬ್ಬದ ದಿನ ನಾವು ಹೇಗೆ ಸಿಹಿ ಮತ್ತು ಕಹಿಯನ್ನು ನಾವು ಯಾವ ಬೇವು ಮತ್ತು ಬೆಲ್ಲವನ್ನು ತಿಂತಾ ಇದ್ದೀವಿ, ಅದೇ ರೀತಿಯಲ್ಲಿ ಎರಡೂ ಕೂಡ ಒಟ್ಟಿಗೆ ಒಂದೇ ರೀತಿಯಲ್ಲಿ ಹೋಗಬೇಕು, ಯಾವುದೂ ಕೂಡ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ವರ್ಷ ಏನು ಹೊಸ ವರ್ಷ ಪ್ರಾರಂಭ ಆಗುತ್ತೆ, ಒಳ್ಳೆ ಮಳೆ ಬೆಳೆ ಆಗಿ ಈ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಒಳ್ಳೆಯ ಒಂದು ಭವಿಷ್ಯವನ್ನು ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಆ ರೈತರಿಗೆ, ವಿಶೇಷವಾಗಿ ರೈತರ ಜನಾಂಗಕ್ಕೆ, ರೈತರಿಗೆ ನಾನು ಶುಭಾಶಯವನ್ನು ಕೊಡ್ತಾ ಇದ್ದೀನಿ. ಅವರು ಮಾಡುವಂಥ ಕೆಲಸ, ಅವರು ಬೆಳೆಯುವಂಥ ಬೆಳೆಗಳು ಎಲ್ಲವೂ ಕೂಡ ಸಮೃದ್ಧಿಯಾಗಿ ಬರಲಿ, ಅವ್ರು ಒಳ್ಳೆ ರೀತಿಯ ಒಂದು ಬೆಲೆ ಸಿಗಲಿ, ಒಳ್ಳೆಯ ಅವರು ಆರ್ಥಿಕ ಪರಿಸ್ಥಿತಿ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿ, ವೃದ್ಧಿ ಆಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೂ ವಿಶೇಷವಾಗಿ ನಮ್ಮ ಮಾಜಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡರಿಗೂ ಹಾಗೂ ಮಾಜಿ ಮುಖ್ಯಮಂತ್ರಿಗಳ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅವರು ಎಲ್ಲ ರೀತಿಯ ಶ್ರೇಯಸ್ಸನ್ನ ಭಗವಂತ ಈ ವರ್ಷ ಕೊಡಲಿ. ಅವರ ಆರೋಗ್ಯ ಮತ್ತೆ ಅವರ ಶ್ರೇಯಸ್ಸು ಮತ್ತೆ ಅವ್ರು ಅನ್ಕೊಂಡಿರೋಂಥ ಕೆಲಸ ಎಲ್ಲರೂ ಸುಭಿಕ್ಷವಾಗಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಾವು ಈ ಒಂದು ಪಕ್ಷ ಏನು ಜನತಾ ಪಕ್ಷ ಇದೆ, ಆ ಜನತಾ ಪಕ್ಷ ಮುಂದಿನ ವರ್ಷಗಳಲ್ಲಿ ನಾವು ನಿಜವಾಗ್ಲೂ ನಾವು ಕರ್ನಾಟಕ ಜನತೆ ಒಳ್ಳೇದು ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ. ಕುಮಾರಣ್ಣನ ಆಸೆ ಅದೇ ಥರ ಆಸೆ ಇದೆ. ಜೊತೆಗೆ ಅವರ ಸುಪುತ್ರರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಭವಿಷ್ಯ ಏನು ಅನ್ಕೊಂಡಿದ್ರೆ, ಈ ರಾಜ್ಯವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಮಾದರಿಯಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಏನು ಅನ್ಕೊಂಡಿದ್ದಾರೆ, ಈ ಜನಗಳಿಗೆ, ರೈತ ಬಾಂಧವರಿಗೆ, ಕಾರ್ಮಿಕರಿಗೆ ಮತ್ತೆ ಕನ್ನಡ ಜನತೆಗೆ ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಏನು ಭವಿಷ್ಯ ಇಟ್ಕೊಂಡಿದ್ದಾರೆ, ಅಲ್ಲಿ ಅವರು ಅದು ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಿಖಿಲ್ ಕುಮಾರಸ್ವಾಮಿ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ನೀಡ್ತಾ ಇದ್ದೇನೆ. ಒಟ್ಟಾಗಿ ಈ ಒಂದು ಏನು ಈ ಶುಭಾಶಯ ಈ ಯುಗಾದಿ ಬರ್ತದೆ, ಈ ದಿನ ಆ ಒಂದು ಶನಿ ಈ ಕುಂಭರಾಶಿಯಿಂದ ಮೀನರಾಶಿ ಹೋಗುವಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಒಂದು ರಾಶಿಯ ಜನಗಳು ಕೂಡ ಒಂದು ಒಳ್ಳೆಯ ಒಂದು ಶಾಂತಿಯನ್ನು ಮಾಡಿಸ್ಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಅವರಿಗೆ ಅವ್ರು ಅನ್ಕೊಂಡಿರೋಂಥ ಕೆಲಸಗಳು ಮತ್ತು ಅವರು ಪ್ರಾರ್ಥನೆ ಮಾಡ್ಕೊಂಡಿರೋಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ ಕೆಲಸಗಳು ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಶುಭಾಶಯ ಹೇಳ್ತೇನೆ. ಅದ್ರ ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ವಿಶೇಷವಾಗಿ ಕೆ ಗೋಪಾಲಯ್ಯನವರು ಮತ್ತು ಶ್ರೀಮತಿ ಹೇಮಲತಾ ಗೋಪಾಲಯ್ಯನವರು ಕೂಡ ನಮಗೆ ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಶುಭಾಶಯಗಳು, ಯುಗಾದಿ ಶುಭಾಶಯಗಳು ಹೇಳ್ತಾ ಇದ್ದೇನೆ. ಎಲ್ಲರೂ ಒಳ್ಳೇದಾಗ್ಲಿ. ಈ ಒಂದು ನಮ್ಮ ದೇವಸ್ಥಾನದ ವತಿಯಿಂದ ನಾನು ಅಧ್ಯಕ್ಷನಾಗಿ ಕೂಡ ಇವತ್ತು ಯುಗಾದಿ ಹಬ್ಬದ ವಿಶೇಷ ಪೂಜೆಗಳನ್ನ ಇಟ್ಕೊಂಡಿದ್ದೀವಿ. ದಯಮಾಡಿ ಆ ಯುಗಾದಿ ಹಬ್ಬದ ದಿವಸ ಎಲ್ಲರೂ ಬಂದು ಆ ಭಗವಂತನಲ್ಲಿ ದರ್ಶನ ಪಡೆದು ಅವರ ಕೋರಿಕೆಗಳನ್ನ ಕೇಳಿಕೊಂಡು ಅವರಿಗೆಲ್ಲ ಒಳ್ಳೇದಾಗುವಂತ ಒಂದು ಆಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತಾ, ಅವತ್ತು ಏನು ತಮ್ಮ ಕುಟುಂಬ ಸಮೇತರ ಬಗ್ಗೆ ನಮ್ಮ BML layout ಇರ್ತಕ್ಕಂಥ ಶ್ರೀ ಉತ್ತರ ವೆಂಕಟರಮಣ ಸ್ವಾಮಿ, ಶ್ರೀ ಗಣಪತಿ ದೇವರು ಮತ್ತೆ ಶ್ರೀ ನಮ್ಮ ಶಿವನ ದೇವಸ್ಥಾನದಲ್ಲಿ ಏನು ಪೂಜೆ ಮಾಡ್ತಾ ಇದೀವಿ, ವಿಶೇಷವಾಗಿ ಪೂಜೆಗಳನ್ನು ಪ್ರಸಾದ ವಿತರಣೆಗಳನ್ನು ಕೂಡ ಮಾಡ್ತಾ ಇದೀವಿ. ಎಲ್ಲರೂ ದೇವರ ದರ್ಶನ ಪಡೆದು ಪ್ರಸಾದ ತೆಗೆದುಕೊಂಡು ಹೋಗಿ ಆ ದೇವರಲ್ಲಿ ಕೃಪಾ ಕಟಾಕ್ಷದಿಂದ ಕೃತಾರ್ಥರಾಗಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಒಂದು ರಾಜ್ಯ ಮತ್ತೆ ನಮ್ಮ ಈ ಬೆಂಗಳೂರಿನ ಜನತೆ ಹಾಗೂ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಎಲ್ಲಾ ರೀತಿಯ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಪಕ್ಷದ ವತಿಯಿಂದ ಹಾಗೂ ಅಧ್ಯಕ್ಷನಾಗಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.